ಸರ್, ಪಬ್ಲಿಕ್ ನೆಕ್ಸ್ಟ್ ನ ಎಲ್ಲ ವೀಕ್ಷಕರಿಗೆ ಏನ್ ಸರ್ ಏನಾಯ್ತು? ಆಗಿದೆ. ಓಕೆ, ಪಬ್ಲಿಕ್ ನೆಕ್ಸ್ಟ್ ನ ಎಲ್ಲ ವೀಕ್ಷಕರು ಕೂಡ ನಮಸ್ಕಾರ. ನಾನು ಚೈತನ್ಯ ಕೊಟ್ಟಾರಿ. ಇವತ್ತು ನನ್ನ ಜೊತೆ ಬಿಗ್ ಬಾಸ್ ಖ್ಯಾತಿಯ ರಜತ್ ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಇತ್ತೀಚಿನ ದಿನಗಳಲ್ಲಿ ಆಗಿರುವಂತಹ ಬೆಳವಣಿಗೆ ಆಗಿರ್ಬೋದು, ನಿನ್ನೆ ತಾನೇ ನಾವು ನೋಡಿರ್ಬೋದು ಧರ್ಮಸ್ಥಳಕ್ಕೆ ಹೋಗಿದ್ರು ರಜತ್ ಅವರು, ಅಲ್ಲಿ ನಡೆದಿರುವಂತಹ ಕೆಲವು ಘಟನೆಗಳು ಏನಾಯ್ತು ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಮಾತಾಡೋಣ. ಹಾಯ್ ಸರ್, ಹೇಗಿದ್ದೀರಾ?
ಹಾಂ ಮೇಡಮ್, ಚೆನ್ನಾಗಿದೆ ಚೆನ್ನಾಗಿದೆ
ಸರ್, ನಾನು ಇವಾಗಲೇ ಹೇಳಿದೆ ಧರ್ಮಸ್ಥಳಕ್ಕೆ ಹೋಗಿದ್ರೆ ದೇವ್ರ ದರ್ಶನ ಪಡಿಬೇಕು ಅಂತ ಹೇಳಿ. ಅಲ್ಲಿ ಕೆಲವೊಂದು ಘಟನೆಗಳಾಯ್ತು, ನಿಜವಾಗ್ಲೂ ಅಲ್ಲಿ ಏನಾಗಿರೋದು ಅನ್ನುವಂಥದ್ದು.
ಮೇಡಮ್. ದೇವ್ರ ದರ್ಶನಕ್ಕೇನು ಹೋಗಿರ್ಲಿಲ್ಲ ನಾನು. ನಾನು ಆ್ಯಕ್ಚುಲಿ ನಾನು ಫ್ರೀ ಇದ್ದೆ. ನಾನು ನಾಲ್ಕು ಗಂಟೆ ಬೆಳಗ್ಗೆ ಪ್ಯಾಕಪ್ ಆಗಿದ್ದು ಶೂಟಿಂಗು. ಸರಿ, ಮುಗಿದ ಮೇಲೆ ಬಂದು ಸ್ನಾನ ಮಾಡಿಕೊಂಡು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದೆ, ಎಲ್ಲರೂ ಬಂದರು. ಸೌಜನ್ಯನ ಮೀಟ್ ಮಾ ಸೌಜನ್ಯ ಅವ್ರ ಅಮ್ಮನ ಮೀಟ್ ಮಾಡಬೇಕು ಅಂತಲೇ ಇಂಟೆನ್ಷನ್ ಇದ್ದಿದ್ದು. ಹೋದ್ವಿ. ಹೋಗಿದ ತಕ್ಷಣ ಗಿರೀಶ್ ಅವ್ರನ್ನ ಮೀಟ್ ಮಾಡಿದೆ, ಆಮೇಲೆ ಮಹೇಶ್ ಸರ್ನ ಮೀಟ್ ಮಾಡಿದೆ. ಅದಾದಮೇಲೆ ಇವ್ರ ಮನೆಗೆ ಬಂದೆ, ಯಾರು ನಮ್ಮ ಸೌಜನ್ಯ ಅವರ ಮನೆಗೆ ಬಂದು ಅವ್ರ ಅಮ್ಮನ ಮಾತಾಡಿಸಿ, ಸರಿ ಎಲ್ಲ ಆಯಿತು. ಪಾಪ ಅವರು ತುಂಬ ನೊಂದಿದ್ರು, ಅವರಿಗೆಲ್ಲ ಸ್ವಲ್ಪ ಸಾಂತ್ವನ ಹೇಳಿ ಮಾತಾಡಿಸಿ ಬಂದ್ವಿ. ಬರೋ ಟೈಮಲ್ಲಿ ಅಲ್ಲಿ ಆಚೆ ಸ್ವಲ್ಪ ಲೋಕಲ್ ಪ್ರೆಸ್ಸಲ್ಲೂ ಎಲ್ಲ ಇದ್ದರು.
ಓಕೆ
ಸರಿ, ಅವ್ರಿಗೆ ಬೈಟ್ಸ್ ಎಲ್ಲ ಕೊಟ್ಟಾಯಿತು. ಬೈಟ್ಸ್ ಕೊಟ್ಟು ಎಂಟ್ರೆನ್ಸ್ ಹತ್ರ ಬಂದಾಗ ಅಲ್ಲಿ ಯೂಟ್ಯೂಬರ್ಸ್ ಇದ್ದರು.
ಓಕೆ
ಸರಿ, ನಾನು ಹೇಳ್ದೆ, ಇಲ್ಲ ನಾನು ಅರ್ಜೆಂಟಾಗಿ ಹೊರಡಬೇಕು, ಟೈಮ್ ಆಗ್ತಾಯಿದೆ ಅಂದಿದ್ದಕ್ಕೆ, ಇಲ್ಲ ಸರ್ ಒಂದೇ ಒಂದು ಬೈಟು ಸರ್ ಅಂತ. ಆಯಿತು ಸರಿ ಅಂದ್ಬಿಟ್ಟು ನಿಂತ್ಕೊಂಡು ಕೊಟ್ಟೆ ಬೈಟ್ಸು. ಬೈಟ್ಸ್ ಆದಮೇಲೆ ಇನ್ನೇನು ಮುಗೀತು, ಹೊರಡ್ಬೇಕು ನಾನು. ಅಷ್ಟೊತ್ತಿಗೆ ಒಂದು ಟಾಟಾಸು ಇದು ಸ್ಕಾರ್ಪಿಯೋ ಅನಿಸುತ್ತೆ, ಸ್ಕಾರ್ಪಿಯೋ, ಆಮೇಲೆ ಓಮ್ನಿ, ಆಮೇಲೆ ಒಂದು ನಾಲ್ಕೈದು ಆಟೋ, ಆಮೇಲೆ ಏಳೆಂಟು ಕಾ ಬೈಕ್ಗಳೆಲ್ಲ ಬಂದರು.
ಓಕೆ
ಬಂದ ಮೇಲೆ ಎಲ್ಲ ಒಂದು ಅರವತ್ತು ಅರವತ್ತೈದು ಜನ ಇದ್ದರು. ಸರಿ, ಬಂದ ಮೇಲೆ ಏನಾಯಿತು, ಏಕಾಏಕಿ ಇಳಿದ್ರು ಅವರು. ರಿಪೋರ್ಟ್ ಹತ್ರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಅದರಿಂದನೇ ಇದ್ದೆ. ನಾನು ಅದು ಏನು ಮಾಡ್ತಾರೆ ಏನು ಕತೆ ನೋಡೋಣ ಅಂತ ಸುಮ್ಮನೆ ನಿಂತಿದ್ದೆ. ಅಲ್ಲಿ ಮಾತಾಡ್ತಿದ್ದಾಗ ಈ ಕಡೆಯಿಂದ ಒಬ್ರು ಹೇಳಿದ್ರು ನನ್ನ. ಹೇಳಿದ್ಬಿಟ್ಟು, ಸರ್ ನೀವು ಫಸ್ಟ್ ಗಾಡಿ ಹತ್ತಿ ಸರ್. ನಾನು ಹೇಳಿ, ಒಂದು ನಿಮಿಷ ಇರಿ, ಏನ್ತಿಕೆ ಏನು ವಿಷಯ ಅಂತ. ಇಲ್ಲ ಇಲ್ಲ ಸರ್, ನಿಮ್ಮಲ್ಲಿ ಅಪಾರವಾದ ಗೌರವ ಇದೆ, ನಿಮ್ಮಲ್ಲಿ ಮರ್ಯಾದೆ ಇದೆ, ನೀವು ಫಸ್ಟ್ ಗಾಡಿ ಹತ್ತಿ ಇವ್ರ ಜೊತೆ ಎಲ್ಲ ಮಾತಾಡಿ. ಅಲ್ಲ, ನಾನು ಫಸ್ಟ್ ಆಫ್ ಆಲು ಏಂತಕ್ಕೆ ಮಾತಾಡ್ಬಾರ್ದು, ಏನಾಗಿದೆ? ಅದಕ್ಕೆ ನಿಮ್ಗೆ ಗೊತ್ತಾಗಲ್ಲ ಸರ್, ಅವ್ರು ಏನೋ ಬೇರೆ ಕ್ಷೇತ್ರದ ಬಗ್ಗೆ ಎಲ್ಲ ಮಾತಾಡ್ತಾರೆ. ನೋಡಪ್ಪ, ನನ್ನ ಹತ್ರ ಮಾತಾಡಿಲ್ಲ, ಅವ್ರ ಹತ್ರ ಏನು ಮಾತಾಡಿದ್ರು ಅವ್ರ ಹತ್ರ ಮಾತಾಡ್ಕೊಳ್ಳಿ. ನಾನು ಯಾವ ಕ್ಷೇತ್ರದ ಬಗ್ಗೆನೂ ಮಾತಾಡಿಲ್ಲ, ನಾನು ಯಾರು ಹೆಸರು ತಗೊಂಡಿಲ್ಲ. ನಾನು ಕೇಳ್ತಾ ಇರೋದೇನು, ಸೌಜನ್ಯಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಕೊಡಿಸ್ರಿ, ಮುಗಿದೋಯ್ತು. ಹಂಗೆ ಹೇಳ್ದಿದ್ದಂಗೆ ದಬ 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 ಅಂತ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು ಅವ್ನಿಗೆ,
ಓಕೆ
ಪಾಪ ಯೂಟ್ಯೂಬರ್ಗೆ. ಏ ಏನು ತೆಗ್ರಿ ಹೊಡಿತಾರೆ, ಒಂದು ನಿಮಿಷ ಇದೆ ಅಂದರೆ ಕೇಳಿಲ್ಲ. ನನ್ನ ನಾಲ್ಕೈದು ಜನ ಕರ್ಕೊಂಬಂದು ನನ್ನ ಕಾರಲ್ಲಿ ಕೂಡಿಸ್ಬಿಟ್ರು.
ಹ್ಮ್
ಕೂಡಿಸ್ಬಿಟ್ಟು ನೀವು ಬರಬೇಡಿ ಸರ್ ಆಚೆ, ನೀವು ಬರಬೇಡಿ ಸರ್ ಅಂತ. ಆಮೇಲೆ ನಮ್ಮ ನನ್ನ ಫ್ರೆಂಡ್ಸ್ ಎಲ್ಲ ಏನು ಮಾಡಿದ್ರು, ಅವ್ರು ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ಚೆನ್ನಾಗಿರಲ್ಲ, ಸುಮ್ಮನೆ ಬೇಡ, ನೀನು ಗಾಡಿಲೇ ಕೂತ್ಕೋ, ಇಳಿಬೇಡ ಅಂತ. ಸರಿ, ಅವನು ಪಾಪ ಹೊಡೆದು ಅವನ್ನ ಚಿತ್ರಾನ್ನ ಮಾಡಾಕ್ಬಿಟ್ರು. ಕಲ್ಲು ಎತ್ಕೊಂಡು ಹೊಡಿತಾರೆ, ಒಬ್ರು ಕೋಲ್ ಎತ್ಕೊಂಡು ಹೊಡಿತಾರೆ.
ಕಾಲಲ್ಲಿ ತುಳಿತವ್ರೆ ಪಾಪ ಅವ್ರನ್ನ. ಸರಿ, ಆಮೇಲೆ ಈ ಕಡೆಯಿಂದ ನಾವು ಆ ಕಡೆ ಹೋದ್ವಿ. ಅಲ್ಲಿ ನೋಡಿ ಅದೇ ಪೊಲೀಸ್ ಸ್ಟೇಷನ್ ಅಂತೆ.
ಓಕೆ.
ಅಲ್ಲಿ ಹೋದ್ವಿ. ಅಲ್ಲಿ ಹೋದ್ಮೇಲೆ ಪಾಪ ಒಬ್ಬ ಕ್ಯಾಮ್ರಾಮನ್ ಏನು ಮಾಡ್ದ, ಕ್ಯಾಮ್ರಾ ಎಲ್ಲ ಹೊಡೆದಾಕ್ತಾ ಇದ್ರು. ಆವಾಗ ಒಂದು ಕ್ಯಾಮ್ರಾಮನ್ ಬಂದು ಕ್ಯಾಮ್ರಾ ಬಿಸಾಕ್ಬಿಟ್ಟ ನನ್ನ ಕಾರೊಳಗೆ. ಅದು ನಾನು ಹಿಡ್ಕೊಂಡಿದ್ದೆ. ಆಮೇಲೆ ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಹೋದ್ಮೇಲೆ ಪೊಲೀಸೆಲ್ಲ ಆಚೆ ಬಂದರು. ಇನ್ಸ್ಪೆಕ್ಟರ್ ಎಲ್ಲ ರೌಂಡ್ಸ್ಗೆ ಹೋಗ್ತಾ ಇದ್ರು ಅನ್ಸುತ್ತೆ. ಅವಾಗ ನಾನು ಹೇಳಿದೆ ಈ ಥರ, ಸರ್ ಅಲ್ಲೆಲ್ಲೋ ಕೆ ನನ್ನ ನೋಡಿದ್ರು, ನಾನು ನೋಡಿ ಟ್ರೈನ್ ರಜತ್ ಇಲ್ಲಿ ಅಂದರು. ಸರ್ ಇಲ್ಲ ಸರ್, ಅಲ್ಲೆಲ್ಲೋ ಕೆಳಗೆ ಗಲಾಟೆ ಆಗ್ತಾ ಇದೆ, ಫಸ್ಟ್ ಅಲ್ಲಿ ನೋಡಿ ಸರ್ ಅಂದೆ. ಹೌದಾ, ಎಲ್ಲಿ ಅಂದರೆ ಕೆಳಗೆ ಸರ್ ಅಂದರೆ ಅವ್ರು ಯೂಟರ್ನ್ ತೊಗೊಂಡು ಹೋದ್ರು. ಆಮೇಲೆ ಆ ಕ್ಯಾಮ್ರಾನ ಇನ್ನೊಬ್ರು ಯಾರೋ ಪ್ರೆಸ್ ಅವ್ರು ಬಂದರು, ಅವ್ರು ಕೇಳಿ ಕೊಟ್ಟೆ, ಅವ್ರನ್ನ ತಲುಪಿಸ್ಬಿಡಿ, ಅವ್ರು ಕೊಟ್ಬಿಡಿ ಕ್ಯಾಮ್ರಾ ಅಂತ. ಆಯಿತು ಅಂತ ಹೋದ್ರು. ಬಟ್ ಆದರೆ ಇದು ಈ ಮಟ್ಟಕ್ಕೆ ಯಾಕೆ ಹೊಡೆದ್ರು, ಏಂತ ಕೊಡಿದ್ರು ನನಗೆ ಗೊತ್ತಿಲ್ಲ. ಬಟ್ ಮಾಡಿ ತುಂಬ ತಪ್ಪು ಇದು.
ಸರ್, ನೀವು ಘಟನೆ ನಡೆದ ಇರುವಾಗ ಆ ಸ್ಥಳದಲ್ಲೇ ಇದ್ರಿ, ನಿಮ್ಗೆ ಏನು ಅರಿವು ಬಂದಿಲ್ಲ ಯಾಕೆ ಹೊಡೆದಿರ್ಬೋದು ಅನ್ನುವಂಥದ್ದು? ಇದು ಯಾರ್ದಾದ್ರೂ ಕುತಂತ್ರ ಇದ್ಯಾ ಅಂತ ಹೇಳಿ ಅನ್ಸಿದ್ಯಾ ನಿಮ್ಗೆ?
ಗೊತ್ತಿಲ್ಲ ಮೇಡಮ್, ಅದು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಲ್ಲ. ಅದು ಜನತೆಗೆ ಅರ್ಥ ಆಗ್ಬೇಕಷ್ಟೇ. Because see, first of all ಅಲ್ಲಿ ಯಾರೂ ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ, ನಾನಂತೂ ಮಾತಾಡಿಲ್ಲ,
ಓಕೆ,
ಇಲ್ಲ ಬೇರೆಯವ್ರ ಹೆಸರು ತಗೊಂಡಿಲ್ಲ, ಬೇರೆಯವ್ರ ಬಗ್ಗೆ ಮಾತಾಡಿಲ್ಲ. ಇದು ಆಗಿದ್ದು ತುಂಬಾ ತೀರಾ ತಪ್ಪು. ಯಾಕಂದರೆ ಒಂದು ಅರವತ್ತು ಅರವತ್ತೈದು ಜನ ಬಂದು ನೀವು ಒಂದು ನಾಲ್ಕು ಜನ ಹೊಡಿತಾ ಇದ್ದೀರಾ ಅಂದರೆ ಅದೇನು ಅನ್ಸುತ್ತೆ, ಅದು ಅದು ಕರೆಕ್ಟ್ ಅನ್ಸಲ್ಲ. ಲಕ್ಕಿಲಿ ಪಾಪ ಅವರು ನಾಲ್ಕು ಜನ ಫೈಟ್ ಕೊಟ್ಟರು ಅವ್ರಿಗೆ ಅರವತ್ತೈದು ಜನಕ್ಕೆ.
ಹೌದು,
ಬಟ್ ಈ ಥರ ಮಾಡಿತ್ತು ತುಂಬ ಬೇಜಾರಾಯಿತು. ಯಾಕಂದರೆ ಅಷ್ಟು ಜನ ಬಂದು ಹೊಡೆಯೋ ಅವಶ್ಯಕತೆ ಏನಿತ್ತು? ನಿಮ್ಗೆ ಆ ಪ್ರಾಬ್ಲಮ್ ಇದೆಯಾ, ಏನೋ ತೊಂದರೆ ಇದೆ, ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಹೋಗ್ಬಿಟ್ಟು ಪೊಲೀಸಿಗೆ ಕಂಪ್ಲೇಂಟ್ ಕೊಡಿ. ನನಗೆ ಫೋನ್ ಮಾಡೋದು, ಡೆಟ್ಟು ಥ್ರೆಟ್ಸ್ ಆಗ್ತಾ ಇರೋದು, ಅಕ್ಷತನಿಗೆ ಮೆಸೇಜ್ ಆಗ್ತಾ ಇರೋದು, ಅವನ್ನ ವಾಪಸ್ ಕರೆಸ್ಕೊಳ್ಳಿ, ಇಲ್ಲಾಂದರೆ ಕೊಲೆ ಮಾಡಿ ಕಳಿಸ್ತೀವಿ ಅವನ್ನ ಅಂತಾರದು.
ಓಕೆ.
ಇದೆಲ್ಲ ಬ ನಿಮಗೆ ತಾಕತ್ತಿದ್ರೆ ನನ್ನ ಹತ್ರ ಮಾತಾಡಿ, ಫ್ಯಾಮಿಲಿ ಹತ್ರ ಯಾಕೆ ಹೋಗ್ತಿದ್ದೀರಾ? ಆಮೇಲೆ ನಾನು ಫಸ್ಟ್ ಆಫ್ ಆಲ್ ಯಾವ ಕ್ಷೇತ್ರದ ಬಗ್ಗೆನೂ ಮಾತಾಡಿಲ್ಲ, ಯಾವ ಕಮ್ಯುನಿಟಿ ಬಗ್ಗೆನೂ ಮಾತಾಡಿಲ್ಲ, ನಿಮ್ಮವ್ರ ಬಗ್ಗೆ ಯಾರ ಬಗ್ಗೆನೂ ಮಾತಾಡಿಲ್ಲ. ನಾನು ಕೇಳಿದ್ದೇನು, ಸೌಜನ್ಯಕ್ಕೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ರಿ. ಹಂಗಿದ್ದಾಗ ಈ ಥರ ಎಲ್ಲ ಆಗ್ತಾ ಇರೋದು ಬೆಳವಣಿಗೆ ತುಂಬ ತಪ್ಪು. ಅಲ್ಲ ಕಂಡ್ರು ಕೊಲೆ ಮಾಡಿರೋರ್ನ ಹಿಡೀರಿ ಅಂದರೆ, ನ್ಯಾಯ ಕೇಳೋರ್ನ ಕೊಲೆ ಮಾಡ್ತೀವಿ ಅಂದರೆ ನೀವೆಲ್ಲಿ ನಿಂತಿದ್ದೀರಾ, ರೈಟ್? ಸೊ ಅದ್ರ ಪ್ರಕಾರ ಅದೇನು ನ್ಯಾಯವಾಗಿ ಕಾನೂನು ರೀತಿ ನಾವು ತೊಗೊಂಡು ಹೋಗ್ಬೇಕು, ಅದನ್ನು ತೊಗೊಂಡು ಹೋಗ್ತೀವಿ.
ಸರ್, ಇವಾಗ ನೀವು ಹೇಳಿದ್ರೆ ನಿಮಗೂ ಥ್ರೆಟ್ ಕಾಲ್ ಬಂದಿದೆ, ಅಕ್ಷತ್ ಅವರಿಗೆ ಬಂದಿದೆ ಅನ್ನುವಂಥದ್ದು. ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಯಾರು ಮೆಸೇಜ್ ಮಾಡಿದ್ದು, ಇವನ್ ಯಾರು ಕಾಲ್ ಮಾಡಿದ್ದು ಅನ್ನುವಂಥದ್ದು ಏನಾದರೂ?
ಇಲ್ಲ, ಅದು ಇವತ್ತು ಕಮಿಷನರ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ಕೊಡ್ತಾ ಇದ್ದೀನಿ. ನಾನು ಜಗದೀಶ್ ಸರ್ ಬರ್ತಾ ಇದ್ದಾರೆ, ಸಲ ಕೊಡ್ತಾ ಇದ್ದೀನಿ.
ಸರ್, ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಸೌಜನ್ಯದ್ದು ಕೇಸ್ ಇವಾಗ ಅಲ್ಲ ನಡೆದಿರುವಂಥದ್ದು, ಸುಮಾರು ವರ್ಷಗಳಿಂದ, ಹದಿನಾಲ್ಕು ವರ್ಷಗಳಿಂದ ನಡೀತಾ ಇದೆ. ರಜತ್ ಅವ್ರು ಯಾಕೆ ಇವಾಗ ಎಚ್ಚೆತ್ಕೊಂಡ್ರು, ಇವಾಗ ಯಾಕೆ ಧ್ವನಿ ಆದ್ರು ಅನ್ನುವಂಥದ್ದು ಎಲ್ಲರ ತಲೆಯಲ್ಲಿ ಓಡ್ತಾ ಇರುವಂಥದ್ದು. ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಇನ್ನೊಂದು ಕೆಲವರು ಹೇಳುವಂಥ ಪ್ರಕಾರ ಸೌಜನ್ಯ ಅನ್ನುವಂಥದ್ದು ಇವಾಗ ಒಂದು ಪ್ರಚಾರಕ್ಕೋಸ್ಕರ ಆಗ್ತಾ ಇದೆ, ರಜತ್ ಅವ್ರು ಪ್ರಚಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೆಲವರು ಬಾಯಲ್ಲಿ ಹರಿದಾಡ್ತಿರುವಂಥದ್ದು. ಇದಕ್ಕೆ ನೀವು ಸ್ಪಷ್ಟನೆ ಕೊಡ್ಬೇಕು ಅಂತ ಇದ್ರೆ ಏನ್ ಹೇಳ್ತೀರಾ?
ಮಾತಾಡೋಕೆ ಕಿತ್ತೋದು ಮಾತಾಡ್ತಾನೆ ಇರ್ತಾರೆ ಮೇಡಮ್, ಏನು ಮಾಡಿದ್ರು ಮಾತಾಡ್ತಾರೆ. ಅಟ್ಲೀಸ್ಟ್ ನಾನಾದ್ರೂ ಧ್ವನಿ ಕೊಡ್ತಾ ಇದ್ದೀನಲ್ಲ, ತಾಕತ್ತಿದ್ರೆ ಬಂದು ಧ್ವನಿ ಕೊಡ್ರಿ, ಇಲ್ಲ ಕೂತ್ಕೊಳ್ಳಿ ಸುಮ್ಮನೆ. ಧ್ವನಿ ಕೊಡೋರ್ನು ಬಿಡಲ್ಲ ನನ್ನ ಮಕ್ಕಳ, ನೀವು ನಮ್ಮನ್ನೂ ಮಾತಾಡಕ್ ಬಿಡಲ್ಲ, ನೀವು ಮಾತಾಡಲ್ಲ, ಮತ್ತೆ ಇನ್ಯಾರು ಮಾತಾಡ್ತಾರೆ?
ಹ್ಞೂ ನಾನು ಇವಾಗ ಬಿಗ್ ಬಾಸ್ ಆದ್ಮೇಲೆ ಮಾತಾಡ್ತಾ ಇಲ್ಲ, ಬಿಗ್ ಬಾಸ್ಗಿಂತ ಮುಂಚೆನೂ ಮಾತಾಡಿದ್ದೀನಿ ಇದ್ರ ಬಗ್ಗೆ. ಬಿಗ್ ಬಾಸ್ಗಿಂತ ಮುಂಚೆನೂ ಮಾತಾಡಿದ್ದೀನಿ, ಬಿಗ್ ಬಾಸ್ ಆದ್ಮೇಲೆ ಎಂತಕ್ಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಇವಾಗ ನನಗೆ ಅಂತ ಒಂದು ಪುಟ್ಟ ಹೆಸರಿದೆ, ಅಟ್ಲೀಸ್ಟ್ ಅದರಿಂದ ಏನಾದರೂ ಒಂದು ಬೆಳಕು ಕಾಣಿಸ್ಲಿ ಅಂತ, ರೈಟ್? ಇದರಿಂದ ಪ್ರಚಾರ ತಗೊಳೋ ಅವಶ್ಯಕತೆ ನನಗಿಲ್ಲ. ನಂಗಾಗಲೇ ನನಗಿರೋ ಹೆಸರು ನನಗಿದೆ, ನನ್ನ ನನ್ನ ಕರ್ನಾಟಕಕ್ಕೆ ಪರಿಚಯ ಇರೋನು. ಸೊ ನನಗೆ ಇದು ಇನ್ನೂ ಏನು ಹೆಸರು ಬೇಡ. ಸೊ ನನಗಿರೋ ಹೆಸರಿದೆ. ಆಮೇಲೆ ಈ ಥರ ಒಂದು ವಿಷಯದಲ್ಲಿ ಇಂಥ ಒಂದು ಸೆನ್ಸಿಟಿವ್ ಮ್ಯಾಟ್ರಲ್ಲಿ ಹೆಸರು ತೊಗೊಳೋ ಚೀಪ್ ಮೆಂಟಾಲಿಟಿ ನಂದಿಲ್ಲ. ತಾಕತ್ತಿದ್ರೆ ನೀವಾದರೂ ಬಂದು ಮುಂದೆ ನಿಂತ್ಕೊಂಡು ಮಾಡ್ರಿ, ಇಲ್ಲ ಮಾಡೋರ್ಗಾನ ಬಿಡಿ. ನೀವು ಮಾಡಲ್ಲ, ಮಾಡೋರ್ಗೂ ಬಿಡಲ್ಲ ಅಂದಾಗ ಈ ಥರ ಮಾತುಗಳು ಬರುತ್ತೆ ಅಂತ. ಆಮೇಲೆ ಅಂತ ಕಿತ್ತೋದ್ರ ಬಗ್ಗೆ ನಾನು ತಲೆನೂ ಕೆಡಿಸ್ಕೊಂಡು.
ಸರ್, ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನೀವು ಅವ್ರ ಮನೆಗೆ ಹೋಗಿ ತಾಯಿ ಜೊತೆ ಮಾತಾಡಿದ್ರು ಅಂತ ಹೇಳಿದ್ರಿ. ಏನ್ ಹೇಳಿದ್ರು ಅವರ ತಾಯಿ ಈ ವಿಷಯದ ಬಗ್ಗೆ ಅನ್ನುವಂಥದ್ದು?
ಪಾಪ ಅವರಮ್ಮ ಏನೋ ಹುಡುಗಿ ನಿನ್ನೆ ಸತ್ತಿರೋ ಥರ ಇನ್ನೂ ಕಣ್ಣಲ್ಲಿ ನೀರು ಹಾಕೊಂತಾರೆ. ಹದಿಮೂರು ವರ್ಷ ಆದ್ರೂ ನೆನ್ಸ್ಕೊಂಡು ನೆನ್ಸ್ಕೊಂಡು ಕಣ್ಣಲ್ಲಿ ನೀರು ಹಾಕ್ತವ್ರೆ ಅಂದಾಗ ಅವ್ರ ಪರಿಸ್ಥಿತಿ ಹೆಂಗಿರ್ಬೋದು, ಆ ಹುಡುಗಿ ಪರಿಸ್ಥಿತಿ ಹೆಂಗೆ ನೋಡಿರ್ಬೋದು ಇವರು, ಆ ಹುಡುಗಿಗೆ ಏನೇನಾಗಿರ್ಬೋದು. ಎಷ್ಟು ಸುಂದರವಾಗಿರೋ ಮಗು ಅದು, ಎಷ್ಟು ಚೆನ್ನಾಗಿರಲ್ಲ ನೋಡೋಕ್ಕೆ. ಆ ಮಗುನ ಅಷ್ಟು ಕ್ರೂರತೆಯಿಂದ ಸಾಯಿಸೋರೆ ಅಂದರೆ ಅವರೆಲ್ಲ ಮನುಷ್ಯರೇ ಅಲ್ಲ. ನಾನು ಯಾರು ಮಾಡೋರೆ ಅಂತ ಹೇಳ್ತಾ ಇಲ್ಲ, ನನಗೆ ಗೊತ್ತಿಲ್ಲ ಯಾರು ಮಾಡಿರೋದು ಅಂತ. ಒಬ್ಬ ಕೂಲಿ ಕಾರ್ಮಿಕ ಮಾಡಿರಲಿ, ಇಲ್ಲ ಒಬ್ಬ ಆಗಬ್ಬ ಶ್ರೀಮಂತ ಮಾಡಿರಲಿ, ಯಾರು ಮಾಡಿದಾರೋ ತೋರಿಸ್ರಿ ನಮಗೆ, ಅವ್ರಿಗೆ ಶಿಕ್ಷೆ ಕೊಡ್ರಿ, ಮುಗಿದೋಯ್ತು.
ಸರ್, ಇನ್ನೊಂದೇನು ಅಂತ ಹೇಳಿದ್ರೆ, ಎಸ್ ಐ ಪಿ ತಂಡದಿಂದ ತನಿಖೆಗಳೆಲ್ಲ ನಡೀತಾ ಇದೆ. ಆ ಜಾಗವನ್ನು ಏನಾದ್ರು ನೀವು ವೀಕ್ಷಣೆ ಮಾಡಿದ್ರಾ?
ಇಲ್ಲ, ಅಲ್ಲಿ ನಮಗೆ ಪರ್ಮಿಷನ್ ಎಲ್ಲ ಇಲ್ಲ. ಆಮೇಲೆ ಅಲ್ಲಿ ತುಂಬ ಜನ ಪ್ರೆಸ್ ಅವರಿದ್ರು, ನಾನು ಅಲ್ಲಿ ಇಳ್ದೂ ಇಲ್ಲ.
ಓಕೆ
ಯಾಕಂದ್ರೆ ನಾನು ಇಳಿದು ಪ್ರೆಸ್ ಅವ್ರು ನೋಡಿ ಆಮೇಲೆ ಅಲ್ಲಿ ಡಿಸ್ಟರ್ಬ್ ಆಗೋದು ಬೇಡ ಸೀನು ಅಂದ್ಬಿಟ್ಟು ನಾನು ಆನ್ the way ನೋಡ್ಕೊಂಡು ಹೋದೆ. ಅಲ್ಲಿ ತುಂಬ ಜನ ಪ್ರೆಸ್ ಅವ್ರು ಇದ್ರು. ಆಮೇಲೆ ಎಸ್ ಐ ಟಿ ಟೀಮ್ ಅವರು ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ರು. ಆಮೇಲೆ ನನಗೆ ಬಂದಿದ್ದ ಇನ್ಫಾರ್ಮೇಷನ್ ಪ್ರಕಾರ ನಿನ್ನೆ ಗುಡ್ಡದ ಮೇಲೆ ಹೋಗಿದಾರಂತೆ, ಇದು ಅಗಿಯೋಕ್ಕೆ. ಸೊ ಅಲ್ಲಿ ಮಾಡ್ತಾಯಿದ್ರು ಅಂತ ನನಗೆ ಇನ್ಫಾರ್ಮೇಷನ್ ಬಂತು. ನಾನು ನೋಡ್ಕೊಂಡು ಬಂದೆ ಅಷ್ಟು. ನಾನು ಅಲ್ಲಿ ಒಳಗೂ ಹೋಗಿಲ್ಲ, ಅಲ್ಲಿ ನಮ್ಮ ಬಿಡೋದು ಇಲ್ಲ. ಬಟ್ ಆನ್ the way ಹೋಗೋವಾಗ ಅಲ್ಲೆಲ್ಲ ಇದು ಪೊಲೀಸವರಿದ್ದರು, ಎಸ್ ಐ ಟಿ ಟೀಮ್ ಅವರಿದ್ದರು, ಆಮೇಲೆ ಪ್ರೆಸ್ ಅವರಿದ್ದರು.
ಓಕೆ ಸರ್, ಇನ್ನೊಂದು ನೀವು ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಧರ್ಮಸ್ಥಳಕ್ಕೆ ಹೋದ್ರಿ. ಧರ್ಮಸ್ಥಳ ಅನ್ನುವಂಥದ್ದೊಂದು ಪವಿತ್ರ ಸ್ಥಳ. ಆ ಸ್ಥಳದಲ್ಲಿ ಮಂಜುನಾಥನ ದರ್ಶನ ಏನಾದ್ರು ಪಡ್ಕೊಂಡ್ರ, ಅಲ್ಲ ಖಾಲಿ ಸೌಜನ್ಯನ ಮನೆಗೆ ಹೋಗಿ ಬಂದ್ರ ಅನ್ನುವಂಥದ್ದು?
ಬರೀ ಅವ್ರ ಮನೆಗೆ ಹೋಗಿ
ತಿಮರೋಡಿ ಜೊತೆ ಮಾತಾಡಿದ್ರು ಅಂತ ಹೇಳಿದ್ರಿ ಸರ್. ಇದ್ರಲ್ಲಿ ಸೌಜನ್ಯ ಜೊತೆ ಎಗೇನ್ಸ್ಟು ಇದ್ದಾರೆ, ಎಗೇನ್ಸ್ಟ್ ಆಗಿ ಅವ್ರ ಹೆಸರುಗಳು ಕೇಳಿ ಬರ್ತಾ ಇದೆ, ಪರವಾಗಿ ಇದ್ರೂ ಕೂಡ ಏನೋ ಕೆಲವೊಂದು ವಿಚಾರಗಳಲ್ಲಿ. ಸೊ ನಿಮ್ಗೆ ಅವ್ರ ಜೊತೆ ಮಾತಾಡಿದ್ಮೇಲೆ ಏನ್ ಅನ್ಸಿರೋದು ಅನ್ನುವಂಥದ್ದು?
ಪರ್ಫೆಕ್ಟ್ ಫೈಟರ್ ಅನಿಸ್ತು.
Okay
Is fighting for the truth. ಒಳ್ಳೇದಾಗಲಿ ಅವ್ರಿಗೆ, ನ್ಯಾಯ ಆದಷ್ಟು ಬೇಗ ಆಚೆ ಬರಲಿ, ಎಲ್ಲರಿಗೂ ಆವಾಗಲೇ ಒಂದು ನೆಮ್ಮದಿ ಸಿಗೋದು. So be waiting for.
Okay overall ಆಗಿ ಸೌಜನ್ಯನ ವಿಷಯದ ಬಗ್ಗೆ ಹೇಳಬೇಕು ಅಂತ ಇದ್ರೆ, ಇಂಥದ್ದು ಕೆಲವೊಂದು ಘಟನೆಗಳು ಇವಾಗ ತುಂಬಾನೇ ಆಗ್ತಾ ಇದೆ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಏನು ಹೇಳ್ತಾರೆ ಮೇಡಮ್, ನಮ್ಮ ಹುಷಾರಲ್ಲಿ ನಾವಿರಬೇಕು.
ಈ ಚೀಪ್ ಮೆಂಟಾಲಿಟಿ ಇರೋ ಜನ ಎಲ್ಲ ನಮ್ಮ ಸುತ್ತಮುತ್ತನೂ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ. ನಮ್ಮ ಹುಷಾರಲ್ಲಿ ನಾವು ಇರ್ಬೇಕಷ್ಟೆ.
ಸರ್, ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಇವಾಗ ಇತ್ತೀಚಿನ ಬೆಳವಣಿಗೆಯಲ್ಲಿ ಮಾಧ್ಯಮದವರ ಮೇಲೆ ತುಂಬಾನೇ ಹಲ್ಲೆ ಆಗ್ತಾ ಇದೆ ಅಂತ ಹೇಳ್ಬೋದು ಪ್ರತಿಯೊಂದು ಕಡೆಗಳಲ್ಲೂ. ಯಾಕೆ ಸರ್ ಇದು ಯಾಕೆ ಆಗ್ತಾ ಇದೆ ಅನ್ನುವಂಥದ್ದು ನಿಮ್ಗೆ ಏನಾದ್ರೂ ಅನ್ಸುತ್ತೆ?
ನಿಮ್ಮ ಮಾಧ್ಯಮದವರು ಒಟ್ಟಾಗಿ ನಿಂತ್ಕೊಂಡು ಮಾಡಬೇಕು ಮೇಡಮ್ ಇದನ್ನು. ಯಾಕೆಂದರೆ ಎಲ್ಲ ನಿಮ್ಮಲ್ಲಿ ತುಂಬ ದೊಡ್ಡ ದೊಡ್ಡ ಹಳೆ ಇವರೆಲ್ಲ ಇದ್ದಾರೆ, ಆ್ಯಂಕರ್ಸ್ ಆಗಲಿ, ಆಮೇಲೆ ಜರ್ನಲಿಸ್ಟ್ಗಳಾಗಲಿ. ಸೊ ನೀವೆಲ್ಲ ಒಟ್ಟಿಗೆ ನಿಂತ್ಕೊಂಡು ಇದಕ್ಕೆ ಒಂದು ತೀರ್ಪು ಕೊಡಲೇಬೇಕು. ಯಾಕಂದ್ರೆ ನನ್ನ ಕಣ್ಣು ಮುಂದೆ ನನಗೆ ಬೇಜಾರಾಗ್ತಿದೆ ಅವ್ರಿಗೆ ಹೆಂಗೆ ಹೊಡಿ, ನಾವು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿ ನಿಂತಿದ್ವಿ ನಿನ್ನೆ ಮೇಡಮ್. ನಾನು ಅದು ಯಾವುದೋ ಒಂದು ರೀಲ್ಸ್ ಮಾಡಿದ್ದಕ್ಕೇನೆ ನನ್ನ ಮೇಲೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ಎಷ್ಟೆಲ್ಲ ಕೆಲಸ ಆಯಿತು ನಂದು. ನಿನ್ನೆ ಅಲ್ಲಿ ಯಾರ ನನ್ನ ಮೇಲೆ ಕೈ ಇಟ್ಟು ನಾವೇನಾದ್ರು ರಿವರ್ಟ್ ಮಾಡಿದ್ದಿದ್ರೆ ಅಲ್ಲೇ ಕರ್ಕೊಂಡೋಗಿ ಅಲ್ಲೇ ಕೂರ್ಸಿ ಅಲ್ಲೇ ಹಾಕ್ಬಿಟ್ಟಿದ್ದವ್ರು ನನ್ನ ರೌಡಿ ಶೀಟರ್ಗಳು. ಆಮೇಲೆ ನನ್ನ ಜೊತೆ ಬಂದಿರೋರಿಗೆಲ್ಲ ಹಾಕಿದವರು, ಆಯಿತಾ. ಸೊ ನಾವೆಲ್ಲ ಯೋಚನೆ ಮಾಡಿ ನಮ್ಮ ಕೈಲಿ ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲೇ ನಾನು ನಿಂತ್ಕೊಂಡ್ವಿ. ಅವ್ರು ಹೊಡಿಯೋಕ್ಕಾಗ್ತಿದ್ರೆ ಬಿಡ್ಸೋಕ್ಕೂ ಆಗ್ತಾ ಇಲ್ಲ, ನಾವು ಅಲ್ಲಿ ಹೋಗೋಕ್ಕೂ ಆಗ್ತಾ ಇಲ್ಲ ಹತ್ರ. ಹ್ಞೂ ತಪ್ಪು ನಾನು ಮೇಡಮ್, ನನ್ನ ಜೊತೆ ಇಪ್ಪತ್ತೈದು ಜನ ಮೂವತ್ತು ಜನ ಹುಡುಗರಿದ್ರು, ರೈಟ್. ಸೊ ನಾವೇನಾದರೂ ಮಾಡ್ಬೋದಾಗಿತ್ತು, ಬಟ್ ನಮ್ಗೆ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಿಂತ್ಕೊಂಡಿದ್ವಿ ನಿನ್ನೆ. ಅರವತ್ತೈದು ಜನ ಬಂದು ನೀವು ಒಂದು ನಾಲ್ಕು ಜನ ಹೊಡಿತೀರಾ ಅಂದರೆ ಏನು ಅರ್ಥ ಆಗುತ್ತೆ?
ಸರ್, ಇನ್ನೊಂದೇನು ಅಂತ ಹೇಳಿದ್ರೆ, ನೀವು ಡಿ ಬಾಸ್ ಫ್ಯಾನ್ ಆಗಿರೋದ್ರಿಂದ ಕೇಳ್ತಾ ಇದ್ದೇನೆ, ಸರ್ಗೆ ಬೇಲ್ ರದ್ದಾಯಿತು ಅನ್ನುವಂಥದ್ದು ಕೆಲವೊಂದು ಕೇಳಿ ಬರ್ತಾ ಇದೆ.